ಹಾಯ್ ಎಲ್ಲರಿಗೂ. ಇವತ್ತು ಕರಿಬೇವು, ಅಲೋವೆರಾ, ಭೃಂಗರಾಜ್, ಹಿಬಿಸ್ಕಸ್ ಇದೆಲ್ಲ ಯೂಸ್ ಮಾಡಿಕೊಂಡು ನಾ ಏನು ಮಾಡಕತ್ತೀನಿ ಅಂತಂದು ನಿಮಗೆ ತೋರಿಸ್ತೀನಿ ಬರ್ರಿ. ಈ ಹಿಬಿಸ್ಕಸ್ ಮತ್ತು ಭೃಂಗರಾಜ ನಾನು ಆನ್ಲೈನ್ ಒಳಗೆ ಆರ್ಡ್ರ್ ಮಾಡಿದ್ದೆ. ಆನ್ಲೈನ್ ಒಳಗೆ ಆರ್ಡ್ರ್ ಮಾಡಿ ನಾನು ಆಲ್ರೆಡಿ ಭಾಳ ಯೂಸ್ ಮಾಡೀನಿ. ಈಗ ಲಾಸ್ಟ್ ಖಾಲಿ ಆಗಿ ಬಂದೈತಿ, ಒಂದು ವೀಡಿಯೋ ಮಾಡ್ಬೇಕಂಥೇಳಿ ನಾನು ವೀಡಿಯೋ ಮಾಡಾಕತ್ತೀನಿ. ಅದಕ್ಕೆ ಒಂದು ದಾಸವಾಳ ಎಲೆ, ಭೃಂಗರಾಜ, ಅಲೋವೆರಾ, ಕರಿಬೇವು ಎಲ್ಲ ಯೂಸ್ ಮಾಡಿಕೊಂಡು ಮಾಡತ್ತೀನಿ. ಇದಕ್ಕೆ ನಾನು ಪ್ಯೂರ್ ಕೊಕೊನೆಟ್ ಆಯಿಲ್ ಯೂಸ್ ಮಾಡತ್ತೀನಿ. ಅಂದ್ರೆ ಮನೆಯೊಳಗೆ ಕೊಬ್ಬರಿಲೇ ಮಿಲ್ಲಿಗೆ ಹಾಕಿಸ್ಕೊಂಬಂದಿದ್ದು ಕೊಬ್ಬರಿ ಎಣ್ಣೆ ಇದು. ಅದರಿಂದ ನಾನು ಮಾಡತ್ತೀನಿ. ಇದನ್ನು ಲೋ ಫ್ಲೇಮ್ ಒಳಗೆ ಇಟ್ಕೊಂಡು ದೊಡ್ಡ ಪಾತ್ರೆ ಒಳಗೆ ಇಟ್ಕೋಬೇಕು. ಅಂದ್ರೆ ಒಂದು 50 ml ಕೊಬ್ಬರಿ ಎಣ್ಣೆ ಐತಿ ಅಂದ್ರೆ ನಾವು ಒಂದು 200 ml ಅಷ್ಟು ದೊಡ್ಡದು ಪಾತ್ರೆ ಇಟ್ಕೋಬೇಕು. ಇದಕ್ಕೆ ದಾಸವಾಳ, ಅಲೋವೆರಾ, ಕರಿಬೇವು, ಹಿಬಿಸ್ಕಸ್, ಭೃಂಗರಾಜ ಎಲ್ಲನೂ ಹಾಕಿ ಸಣ್ಣ ಉರಿ ಒಳಗೆ ಲೋ ಫ್ಲೇಮ್ ಒಳಗೆ ಮಸ್ತಾಗ ಕುದಿಸ್ಬೇಕು. ಮಸ್ತಾಗ ಕುದಿಸ್ಬೇಕು. ನನ್ನ ಕೂದಲ ನಾನು ಫಸ್ಟಿಗೆ ಈ ಫೋಟೋಸ್ ಹಾಕಿದ್ನಲ್ಲ, ನನ್ನ ಕೂದಲ ಹಿಂಗೆ ಸಿಲ್ಕಿ ಮತ್ತು ಶೈನಿಯಾಗಿ ಇರೋಕೆ ನಾನು ಯೂಸ್ ಮಾಡುವಂಥ ಈ ಆಯಿಲ್ ಮತ್ತು ನಂದು ಹೆಲ್ತ್ ಕೇರ್ಗೋಸ್ಕರ ಯೂಸ್ ಮಾಡುವಂಥ ರೆಮಿಡೀಸ್. ಇದು ಹಿಂಗೆ ಕುದಿಯೋಕೆ ಸ್ಟಾರ್ಟ್ ಆಗ್ತೈತಿ. ಕುದಿಯೋಕೆ ಸ್ಟಾರ್ಟ್ ಆದಮೇಲೆ ಇದು ಉಕ್ಕಿ ಬರ್ತೈತೆ ಅನ್ನೋಷ್ಟು ಕುದಿಯೋಕೆ ಸ್ಟಾರ್ಟ್ ಆಗ್ತೈತಿ. ಆವಾಗ ನಾವು ಫುಲ್ ಲೋ ಫ್ಲೇಮ್ ಒಳಗನ ಉರಿ ಯಾವಾಗ್ಲೂ ಇಟ್ಟಿರ್ಬೇಕು. ಇದು ನೋಡಿ, ದಾಸವಾಳ ಎಲೆ ಎಲ್ಲ ಈ ಕಲರ್ ಅದಾವಲ್ಲ, ಇವೆಲ್ಲ ಕಲರ್ ಚೇಂಜ್ ಆಗುವರೆಗೂ ಕುದಿಸ್ಬೇಕು. ಎಲೆ ಮತ್ತು ಕರಿಬೇವು, ಅಲೋವೆರಾ ಎಲ್ಲನೂ ಕಲರ್ ಚೇಂಜ್ ಆಗಿ ಕೊಬ್ಬರಿ ಎಣ್ಣೆನೂ ಕಲರ್ ಚೇಂಜ್ ಆಗಬೇಕು. ಅಲ್ಲಿವರೆಗೂ ನಾವು ಕುದಿಸ್ಬೇಕು. ಈಗ ನೋಡಿರಿ, ಸ್ವಲ್ಪ ಕಲರ್ ಚೇಂಜ್ ಆಗೈತಲ್ಲ, ಇಷ್ಟು ಆದ್ರೆ ಸಾಕು. ಈಗ ಗ್ಯಾಸ್ ಆಫ್ ಮಾಡಬೇಕು. ಆಫ್ ಮಾಡಿದ ಮೇಲೂ ಒಂದು 2 ನಿಮಿಷ ಅದು ಹಿಂಗೆ ಕುದೀತಿರ್ತೈತಿ. 2 ನಿಮಿಷ ಆದಮೇಲೆ ಕುದಿಯೋದು ಬಂದಾಗ್ತೈತಿ. ಕುದಿಯೋದು ಬಂದಾದಮೇಲೆ ನಾವು ಇದನ್ನು ಒಂದು ಸಾನ್ಗಿಲೆ ಸಾನಿಸ್ಕೊಂಡು ಒಂದು ಪಾತ್ರೆ ಒಳಗೆ ಇಟ್ಕೋಬೇಕು. ಇಲ್ಲ ಹಿಂಗನೂ ಆರಾಕೆ ಬಿಟ್ಟು ನಾವು ಆಮೇಲೆ ಸೋಸ್ಕೊಂಡು ಹಾಕೋತೀವಿ ಅಂದ್ರೂ ಓಕೆ. ನಾನು ಇದನ್ನು ಸೋಸಿ ಇಟ್ಕೊಳತ್ತೀನಿ. ಇದನ್ನು ಸೋಸಿ ಇಟ್ಕೊಂಡು ನೀವೊಂದು ವಿಟಮಿನ್ ಇ ಕ್ಯಾಪ್ಸುಲ್ ಹಾಕಿನೂ ಯೂಸ್ ಮಾಡ್ಬೋದು, ಇಲ್ಲಾಂದ್ರೆ ಹಂಗನೂ ಯೂಸ್ ಮಾಡ್ಬೋದು. ನಾನು ಇದನ್ನು ಇಷ್ಟು ಆದಮೇಲೆ ಇಲ್ಲೊಂದು ಮೆಥಡ್ ತೋರ್ಸಾತೀನಿ ನೋಡಿರಿ. ನಾನು ಹಿಂಗೆ ಎಣ್ಣೆ ಹಾಕಬಾರ್ದು. ಹಿಂಗೆ ಎಣ್ಣೆ ಹಾಕೋದ್ರಿಂದ ಎಣ್ಣೆ ಎಲ್ಲ ಚೆಲ್ತೈತಿ. ಅದಕ್ಕೋಸ್ಕರ ನಾವು ಹಿಂಗೆ ಹಾಕಬಾರ್ದು. ಈ ಡಬ್ಬಿ ಏನೈತೆ ನೋಡಿ, ಕೊಬ್ಬರಿ ಎಣ್ಣೆ ಡಬ್ಬಿ, ಅದನ್ನು ಸ್ಕ್ವೀಸ್ ಮಾಡಬೇಕು. ಸ್ಕ್ವೀಸ್ ಮಾಡಿ ಅದ್ರೊಳಗಿನ ಏರೆಲ್ಲ ತೆಗಿಬೇಕು. ತೆಗೆದು ಹಿಂಗೆ ಈ ಎಣ್ಣೆ ಡಬ್ಬಿಯೊಳಗೆ ಈ ಮೆಥಡ್ ಯೂಸ್ ಮಾಡಿರಿ. ನಿಮ್ಗೆ ಕೊಕೊನಟ್ ಆಯಿಲ್ನ ಡಬ್ಬಿಗೆ ಟ್ರಾನ್ಸ್ಫರ್ ಮಾಡ್ಕೊಳಕ್ಕೆ ಭಾರಿ ಅಂದ್ರೆ ಭಾರಿ ಈಸಿ ಆಗ್ತೈತಿ. ಇದನ್ನು ನಮ್ಮ ಮಮ್ಮಿ ನನಗೆ ಹೇಳ್ಯಾಳ. ನಮ್ಮ ಮಮ್ಮಿ ಮಾಡಿದ್ದು ನೋಡಿ ನಮ್ಮ ಮಮ್ಮಿ ತಲೆ ನಿಂದು ಇಲ್ಲಿ ಇರಬಾರ್ದಿತ್ತು, ಎಲ್ಲೋ ಮ್ಯೂಸಿಯಂ ಒಳಗೆ ಇಡಬೇಕಿತ್ತು ಅಂದೆ. ಅಷ್ಟು ಮಸ್ತ್ ಮೆಥಡ್ ಐತಿ ಇದು. ನೀವು Try ಮಾಡಿರಿ. ನಾನಂತೂ ಈ ಮೆಥಡಿಗೆ ನಮ್ಮ ಮಮ್ಮಿಗೆ ಫಿದಾ ಆಗ್ಬಿಟ್ಟೀನಿ. ಅಷ್ಟು ನೈಸ್ ಅನ್ನಿಸ್ತು ನನಗೆ ಇದನ್ನು ನೋಡಿ. ನೀವು ಹಿಂಗೆ Try ಮಾಡಿರಿ. ಎಣ್ಣೆ ಚೆಲ್ಲಂಗಿಲ್ಲ ಅಂದರೆ ಹಿಂಗೆ ಟ್ರಾನ್ಸ್ಫರ್ ಮಾಡಿಕೊಂಡು ನಮಗೆ ಯಾವಾಗ ಬೇಕು ಆವಾಗ ನಾವು ಇದನ್ನು ಯೂಸ್ ಮಾಡ್ಕೋಬೋದು.
ನಾನು, ನಮ್ಮ ಮಮ್ಮಿ, ನಮ್ಮ ತಂಗಿ ಎಲ್ಲನೂ ನಾವು ಇದನ್ನೇ ಯೂಸ್ ಮಾಡ್ತೀವಿ ಆಯಿಲ್. ಮತ್ತು ಬೇರೆ ಏನು ಆಯಿಲ್ ಅಂಗಡಿಯೊಳಗೆ ತಂದಿದ್ದು ಯಾವುದು ಯೂಸ್ ಮಾಡೋಂಗಿಲ್ಲ. ಇಲ್ಲಿ ನೋಡಿರಿ, ನಮ್ಮ ಮಮ್ಮಿ ಹೇರ್ಸ್ ಈ ಏಜ್ ಒಳಗೂ ಇಷ್ಟು ಹೆಲ್ದಿಯಾಗಿ ಲಾಂಗ್ ಆಗ್ಯದಾವ ಅಂದ್ರೆ ಅದಕ್ಕೆ ಆಕಿ ಹಿಂಗೆ ಹೆಲ್ದಿಯಾಗಿ ಹೇರ್ ಅಪ್ಲೈ ಮಾಡಿಕೊಂಡು 1 ಅವರ್ ಬಿಟ್ಟು ವಾಶ್ ಮಾಡ್ತಾಳೆ. ಹಾಗಾಗಿ ಹೆಲ್ದಿ ಆಗಿದಾವೆ. ನಿಮ್ಗೆ ಯಾವ್ದು ಬೇಕಾದ ಶಾಂಪು ಹಚ್ಕೋರಿ. ಆಲ್ಮೋಸ್ಟ್ ಅಲ್ಲಿ ಏನಪ್ಪ ಅಂದ್ರೆ ಹರ್ಬಲ್ ಇದ್ದಿದ್ದು ಯೂಸ್ ಮಾಡಿರಿ, ಕೆಮಿಕಲ್ಸ್ ಫ್ರೀ ಇದ್ದಿದ್ದು ಯೂಸ್ ಮಾಡಿರಿ ಅಷ್ಟೆ. ನಮ್ಮ ಹೇರ್ ಹುಡುಗಿಯರಿಗೆ ಏನೊಂದು ಬ್ಯಾಡ್ ಥಿಂಗ್ ಅಂದ್ರೆ ಒಂದು ಹ್ಯಾಬಿಟ್ ಏನಂದ್ರೆ ಹೆಲ್ತ್ ಎಷ್ಟು ಇಂಪಾರ್ಟೆಂಟ್ ಕೊಡ್ತಾರೋ ಗೊತ್ತಿಲ್ಲ, ಸ್ಕಿನ್ ಮತ್ತು ಹೇರಿಗಂತೂ ಮಸ್ತ್ ಅಂದ್ರೆ ಮಸ್ತ್ ಇಂಪಾರ್ಟೆನ್ಸ್ ಕೊಡ್ತಾರೆ, ಮಸ್ತ್ ಕೇರ್ ಮಾಡ್ಕೋತಾರೆ. ಅದ್ರೊಳಗೆ ಇದನ್ನು ಆ್ಯಡ್ ಮಾಡ್ಕೊರಿ, ಇಂಪ್ರೂವ್ಮೆಂಟ್ ಆಗ್ತೈತಿ. ಇಲ್ಲಿ ನೋಡಿರಿ, ನನ್ನ ಕೂದಲು ಹಿಂಗೆ ಲಾಂಗಾಗಿ, ಅಷ್ಟೇನು ಲಾಂಗ್ ಇಲ್ಲ, ಲಾಂಗ್ ಇದ್ದು ನಾ ಕಟ್ ಮಾಡ್ಕೊಂಡೀನಿ. ಇದ್ರ ಜೊತೆಗೆ ಊಟದೊಳಗೂ ನಾವೆಲ್ಲ ಹೆಲ್ದಿಯಾಗಿರೋದನ್ನು ತಿನ್ಬೇಕು, ಜಂಕ್ ಫುಡ್ನ ಅವಾಯ್ಡ್ ಮಾಡಬೇಕು. Try ಮಾಡಿ ನೋಡಿರಿ.